Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಂತ ನಾವು ಆಲ್ರೆಡಿ ಈ ಶೋನ ನೋಡ್ಕೊಂಡು ಬಂದಿದ್ದೀವಿ. ನೋಡಿಕೊಂಡು ಇದ್ರ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದರ ನೆಕ್ಸ್ಟ್ ವಿಡಿಯೋ ಅಂದರೆ ಆ ವಿಡಿಯೋನ ಈ ಲಾಗಲ್ಲ ಹಾಕಿದರೆ ತುಂಬ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋನ ಸಪ್ರೇಟ್ ಮಾಡಿಬಿಟ್ಟು ನಾನು ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಪ್ಲ್ಯಾನೆಟ್ಸ್ ಬಗ್ಗೆನೂ ಇಲ್ಲಿ ಬರೆದಿದ್ದಾರೆ, ಹಾಗೆ ಕೊಟ್ಟಿದ್ದಾರೆ, ಚಿತ್ರ ಕೂಡ ಕೊಟ್ಟಿದ್ದಾರೆ. ಅದರ ಕೆಳಗಡೆ ಯಾವ ಪ್ಲ್ಯಾನೆಟ್ಸ್ ಅಂತ ಕೂಡ ಕೊಟ್ಟಿದ್ದಾರೆ. ಮಕ್ಕಳು ಈಸಿಯಾಗಿ ಓದ್ಕೊಂಡು ನೋಡ್ಕೋಬೋದು. ನಾವು ಕೂಡ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ, ಯಾಕಂದರೆ ಸ್ಕೂಲ್ ಟೈಮಲ್ಲೆಲ್ಲ ಓದಿದ್ದಲ್ವ, ಅದಕ್ಕೆ ಇವಾಗ ನೋಡಿದ ತಕ್ಷಣ ನಮಗೆ ಒಂದು ಸ್ವಲ್ಪ ರಿವಿಸನ್ ಅಂತ ಅನ್ನಿಸ್ತು. ಅದಾದ ತಕ್ಷಣ ಈ ಶೋನ ಮುಗಿಸ್ಕೊಂಡು ನಾವೀಗ ಹೊರಗೆ ಬಂದ್ವಿ. ಬಂದಾದಮೇಲೆ ಇಲ್ಲಿ ಒಳ ಹೊರಗಡೆ ಸ್ವಲ್ಪ ಗಾರ್ಡನ್ನು, ಅಲ್ಲಿ ಕೂಡ ಕೆಲವೊಂದು ಆಟಗಳು ಇದ್ವು. ಸೊ ಅದನ್ನು ನೋಡ್ಕೊಳ್ತಾ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡ್ರಾಯ್ತು ಅಂತ ಹೇಳಿ ಬಂದ್ವಿ. ಇಲ್ಲಿ ಒಂದು ಕ್ಯಾಂಟೀನ್ ಇತ್ತು, ಎರಡು ಕ್ಯಾಂಟೀನ್ ಇದೆ ಇಲ್ಲಿ. ಇಲ್ಲಿ ಒಂದು ಫಾಸ್ಟ್ ಫುಡ್ ಕ್ಯಾಂಟೀನು ಮತ್ತು ಇನ್ನೊಂದು ಅಲ್ಲಿ ಬೆಂಗಾಲಿ ಸ್ಟೈಲ್ ಊಟ, ಫು ಪೂರ ಥಾಲಿ ಈ ಥರ ಊಟ ಇತ್ತು. ಆಮೇಲೆ ಇಲ್ಲಿ ಎಷ್ಟೊಂದು ಗಿಡಗಳಿದ್ವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಫ್ಲವರ್ಸ್ ಅಂತೂ ಸಖತ್ತಾಗಿ ಹಚ್ಚಿದ್ರು. ಇದನ್ನೆಲ್ಲ ನೋಡ್ಕೊಳ್ತಾ ನಾವು ನಿಂತ್ಕೊಂಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಒಂದು ಅರ್ಧ ಗಂಟೆಯಿಂದ ಒಂದು ನಲ್ವತ್ತು ನಿಮಿಷದವರೆಗೂ ನಾವು ಈ ಗಾರ್ಡನಲ್ಲೇ ಸುತ್ತಾಡ್ಕೊತ ಆಟ ಆಡಿದಾಯಿತು. ನನ್ನ ಮಗ ಇನ್ನೂ ಚಿಕ್ಕವನಿರೋದ್ರಿಂದ ಅವನಿಗೆ ಕೆಲವೊಂದಿಷ್ಟು ಸೈನ್ಸ್ ಅಂದರೆ ಸಬ್ಜೆಕ್ಟ್ ಎಲ್ಲ ಇಲ್ಲಲ್ವ, ಅವನಿಗೆ ಸ್ವಲ್ಪ ಅರ್ಥ ಆಗ್ತಾ ಇಲ್ಲಾಗಿತ್ತು. ಕೆಲವೊಂದು ಅವನಿಗೆ ಗೊತ್ತಿರುವಂಥ ವಿಷಯನೆಲ್ಲ ಸ ಅವನು ಸ್ವಲ್ಪ ಅರ್ಥ ಮಾಡ್ಕೊಳ್ತಾ ಇದ್ದ. ನಾವು ಕೂಡ ಅವನಿಗೆ ಹೇಳ್ತಾ ಇದ್ವಿ, ಅವನು ಸಾಕಷ್ಟು ನಮಗೆ ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ದ.
ದಿಗ ಸೈನ್ ಸೆಂಟರ್ ಇದು. ಇಲ್ಲೇ ಫ್ಲವರಿಂದ ಫುಲ್ಲು ಮಸ್ತಾಗಿ ಪ್ಲಾಂಟ್ ಹಚ್ಚಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ತೊಗೊಂಡು ಬಾರ್ಸಪ್ಪ ಸರಿ. ಹಾಂ ಬಾರ್ ಅಲ್ಲ, ಅದು ಹಿಡ್ಕೊಂಡು ಬಾರ್ಸಲ್ಲ ಅದಕ್ಕೆ. ಹಂಗಲ್ಲ, ಹಂಗಲ್ಲಪ್ಪ, ಹಿಂಗೆ ಹಿಂಗೆ ಸರಿ
ಹೇಳ್ತೇನೆ.
ಬಾರ್ಸ, ಅವ್ಗೆ ಗೊತ್ತಾಗಿಲ್ಲ ಹಂಗೆ. ಬಾರ್ಸನ ಬಾರ್ಸ ನಮ್ಗೆ ಒಂದೊಂದು ಹೊಡಿದ್ರ ನಡಿ, ಹೊಡಿದ್ರ ನಡೀತೈತಿ. ಹಾಂ, ಇದು ಏನು ಮಾಡಿದ್ ನೋಡಪ್ಪ, ಅಲ್ಲಿ ಅಲ್ಲಿ ಕೊಟ್ಟ ನೋಡೋದು, ಅಲ್ಲಿ ಚಿತ್ರ ಕೊಟ್ಟ ನೋಡೋದು ಅಲ್ಲಿ. ಇನ್ ಇನ್ಕ್ಲೈನ್ಡ್ ಪ್ಲೇನ್ಸ್.
ಹಗ್ಗಾಡಿ ಜಗ್ಗುದ,
ಭಾಳ ವಜ್ಜೆ ಐತಿ.
ಹಗ್ಗಾಡಿ ಜಗ್ಗಿ ಬಿಡುದು ಅದ ಇನ್ಕ್ಲೈನ್ ಪ್ಲೇನ್.
ನೋಡಿ ಇಲ್ಲಿ ಎಷ್ಟು ಯಾರು ಹೈಟ್ ಗಿಡ್ಡ ಹಾಕಿ ನೀನ ಭಾಳ ವೇಟ್ ಇತ್ತಿಲ್ಲ.
ಹಾಂ, ನೆಕ್ಸ್ಟ್ ನೋಡುವ, ನೆಕ್ಸ್ಟ್ ಈ ಕಡೆ
ಅಲ್ಲಿ ಫಿಶ್ ಇದು ನೋಡೋದಂದ್ರಲ್ಲ, ಟೈಮ್ ಆಗತ್ತೆ, ಅಲ್ಲಿ ಹೋಗಿ.
ಅಲ್ಲೇ ಐದು ಬರೀ ಟೈಮ್ ಆರು ಗಂಟೆ ಒಬ್ಬನೇ ಇರ್ತದೆ.
ಇಲ್ಲಿ ನೀರು ಎಷ್ಟು ಚೆನ್ನಾಗಿ ಬೀಳತ್ತೈತಿ ನೋಡಿ.
ಹಾಂ, ಅದ ಅದ ಇಲ್ಲಿ ಜುಲೈ ಐತದ ಇಲ್ಲಿ.
ಬಜ್ಜುಲ ಆಡೋಣ ಯಾಕ?
ಈ ಕಡೆ ಇಲ್ಲೇ ನೀರು, ಅಲ್ಲಿ ನೀರು ಹೊಡ್ತ್ರೋಕಿಯಾ?
ಹಾ ಬಾ.
ಹಾಂ ಬಾ. ಹಾಂ, ಇಲ್ಲಿ ನೋಡಪ್ಪ, ವಾಟರ್ ನೋಡಿಲ್ಲ ನೀರು ಹೆಂಗೆ ಬಿಟ್ಟೈತೆ ನೋಡ್ದ, ನೀರು ಹಂಗೆ ಹೊಂಟೈತದ ಅದು.
ಹಂಗ ಕೆಳಗೆ ಹಾಕೋದು.
ಸೀ ಥ್ರೂ the hole ಇಲ್ಲಿದ ಇಲ್ಲೇ ಸೀ ಥ್ರೂ the hole ಅಂದ್ಬಿಟ್ರೆ ನೋಡಿ. ಇಲ್ಲಿ ನೀರು ಅಲ್ಲಿಂದ ಹಿಂಗೆ ಪಾಸ್ ಮಾಡ್ತಾರೆ, ಇಷ್ಟು ಸೆಂಟ್ರನ್ನ ಸೆಟ್ ಮಾಡಿ ನೀರು ಪಾಸ್ ಮಾಡ್ತಾರೆ.
ಅಷ್ಟೇ ಸ್ಪೋರ್ಟ್ಸ್ ಒಳಗೆ ಐತಂತ ಅದು.
ಹಾಂ, ಆ ಕಡೆದ ಸೀದಾ ಹೋದ್ರಲ್ಲಿ ಜುರಾಸಿಕ್ ಪಾರ್ಕ್ ಅಂತ ಕೊಟ್ರೆ, ಎರಡು ಕಡೆ ಸೈನ್ಸ್ ಪಾರ್ಕ್, ಆಮೇಲೆ ಈ ಕಡೆ ಆಡಿಟೋರಿಯಂ, ಈ ಕಡೆ ಡ್ರಿಂಕಿಂಗ್ ವಾಟರ್ ಟಾಯ್ಲೆಟ್ ಅಂತ ಕೊಟ್ರೆ. ಇಲ್ಲಿ ನೋಡಲ್ಲ, ಸೀ ಥ್ರೂ the hole ಅಂತ ಕೊಟ್ರ. ಇಲ್ಲಿ ಆ ಹೋಲ್ ಐತ್ಲ, ಆ ಹೋಲ್ ನೋಡ್ಬರ್ರಿ, ಏನು ಕಾಣಿಸುತ್ತಂತೆ? ಸೀ ಥ್ರೂ the hole ಏನು ಕಾಣಿಸುತ್ತೆ ಹೋಲ್ ನೋಡ್ದ?
ಕ್ಯಾಮ್ರಾ ಕರೆಕ್ಟ್ ಇರುತ್ತೆ. मैं देखती हूँ, रुको.
ಅಲ್ಲದ ಬ್ಯಾಟಿಂಗ್ ಮಾಡತ್ತಾರಲ್ಲ ಅವ್ರು ಕಾಣಿಸತ್ತಾರ. ಏ ಇಲ್ಲ, ಇಲ್ಲಿ ನೋಡಪ್ಪ, ಇಲ್ಲಿಂದ ನೋಡಪ್ಪ, ಇಲ್ಲಿಂದ ನೋಡು.
ಅಲ್ಲಿ ಮೇಲೆ ತೋರ್ಸಲ್ಲ ನೀನ.
ಅಲ್ಲದ ಅವ್ರಿಬ್ರು ಕಾಣಿಸತ್ತಲ್ಲ ಬ್ಯಾಟಿಂಗ್ ಮಾಡವ.
ಇದು ಕರೆಕ್ಟ್ ಕಾಣತೈತಿ ಇದ್ರೊಳಗ.
ಹಾಂ, ಅಲ್ಲಿಂದ ಅದು ಪೀಸ್ ಪೀಸ್ ಒಳಗೆ ಇಟ್ಟರಲ್ಲೇ.
ಹಾ, ಅದು ಸೀದಾ ಕಾಣ್.
ಆದ್ರೆ ಇಲ್ಲಿಂದ ನೋಡ್ರೆ ಫುಲ್ ಎಲ್ಲನೂ ಫುಲ್ ಸೆಟ್ ಆಗಿ ಒಬ್ಬ ಮನುಷ್ಯ ಕಾಣತಾನ.
ಸರಿ ಸರಿ ಸರಿ.
ಓ ಮಮ್ಮಿ, ನೋಡಿದ ಹಿಂಗ ಆಗ್ತೈತೆ, ನೋಡಿದ ಹಿಂಗ ಆಗ್ತೈತಿ.
ಹ್ಮ್ ಹ್ಮ್
ಇಲ್ಲ ನೋಡಿದಾಗಂತೆಲ್ಲ ಅದು ಬೇರೆ.
ಬಾ.
ಅದು ಈ ಕಡೆ ಈ ಇದೇನು ಕೊಡೋಣ ಅದ, ಹೂ ರೊಟೇಟ್ಸ್ ಲಾಂಗರ್, ಯಾರು ಜಾಸ್ತಿ ಹೊತ್ತು ತಿರುಗಿಸ್ತಾರಂತೇಳಿ.
ನಡ್ರಿ. ಚೈನ್ ಹಾಕಿಲ್ಲ ಅದಕ್ಕ.
ತಡಿ,
ತಡಿ ಒಂದ್ ನಿಮಿಷ. ತಡಿ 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 ತಡಿ.
ಇಲ್ಲಿ ಇದ್ರ ಚೈನ್ ತಪ್ಪಿದ್ದದ ಇದ್ರ. ಇಲ್ಲಿ ಅದನ್ನ ತಡಿಯೋ, ಇಲ್ಲಿ ಚೈನ್ ಹಾಕೋಗ್ತಾರೆ ಫಸ್ಟ್, ಇಲ್ಲ ಅಂದ್ರೆ ಇದಾಗುತ್ತೆ.
ಇದನ್ನ ಹಾಕ್ಬೇಕು.
ಅದ ಅದಕ್ಕೂ ತಡಿ, ಇದನ್ನ ಹಾಕು ಫಸ್ಟ್.
ಹಾ ತಡಿ ತಡಿ.
ಹಾಂ
ಹಾ
ಹಾಂ, ಈಗ ತಿರ್ಸ್. ಅದೇ ಮಾಡೋದು, ಆಮೇಲೆ ಇದನ್ನ ತಿರ್ಸ್ಬೋದು.
ಅದ ತಿರುಗ್ತೈತನ ಆಮೇಲೆ.
ಹೂ ರೊಟೇಟ್ಸ್ ಲಾಂಗರ್ ಅಂತ ಕೊಟ್ಟದ.
ತೆಗು ಐತಾನ ಅನ್ಸುತ್ತೆ.
ಅಲ್ಲ, ಮ್ಯಾಲಿನ ಎರಡು, ಮ್ಯಾಲಿನ ಎರಡು ತಿರ್ಸಂದಾರ ಅವರು. ಮ್ಯಾಲಿನ ಎರಡು ಕೆಳಗಿಂದಲ್ಲ, ಮ್ಯಾಲಿನ ಎರಡು ತಿರ್ಸಂದಾರ.
ಇಲ್ಲಿ ತಿರುಗಿಸ್ಬೋದು.
ಹಾಂ,
ಎಲ್ಲ ಆಗಲ್ಲ, ಟೈಟ್ ಅದ.
ಅದ ಅದ ಮೇನ್ ಅದ ಅದನ್ನ ಹೇಳ್ತಿದ್ದವ್ರು.
ಹಾ ಬಾ ಅಲ್ಲಿ ಬಾ. ಅಲ್ಲಿ ಏನೈತಿ?
ಇದೇನು ಮಾಡೋದಂತ ಇಲ್ಯೂಷನ್ ವಿತ್ ಸ್ಪ್ರಿಂಗ್ಸ್. ಸ್ಪ್ರಿಂಗ್ಸ್ ಅದ ಹೆಂಗೆ ಯಾವ ರೀತಿ ಅಂತ ಕಾಣಿಸುತ್ತೆ ನೋಡಂತೆ, ತಿರುಗಿಸಿ ನೋಡೋದು.
ಯಾವ ಪಾರ್ಕ್ ಅಂದಿ?
ಕೋನ್ ಅಂದ್ರೆ ಯಾವ ರೀತಿ ತಿರುಗ್ತಿರುತ್ತೆ ಅಂತ ಹೇಳಿದೆ ತೋರ್ಸತ್ತ. ಕೋನ್ ಐತ್ಲ, ಕೋನ್ ಶೇಪ್ ಐತ್ಲ. Which shape is that Kushu?
Circle.
ಏನದ circle ಹೋಗಲ್ಲ ಫೋನ್ ಹಿಂಗ
That one cone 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 shape ಐತ್ಲ ಅದು.
ಒಂದ್ಸತ ತಿರುಗಿಸಿ ಸಾಕದ ತನ್ನಟ ತಾನ ತಿರುಗುತ್ತ.
ಹ್ಞೂ ಯಾವುದು ಇದೊಂದು ಕೋನ್ ಅದೊಂದು ಕೋನ್, ಎರಡು ಕೋನ್ ಸೇರ್ಯಾವಲ್ಲ, ಟೂ ಕೋನ್ ಅದಾವ ಇದ್ರೊಳಗೆ. ಆ ಥರ ಚೆನ್ನಾಗಿ ರೊಟೇಟ್ ಹಾಕೊಂತೈತಿ. ಆ ಜುರಾಸಿಕ್ ಪಾರ್ಕ್ ಅನ್ನೋದು ಇದೆ ಇಲ್ಲೇ ನೋಡ್ದ, ಈ ಕಡೆ ಜುರಾಸಿಕ್ ಪಾರ್ಕ್ ಇದೆ ಅವ್ರು ಹೇಳಿದ್ದು.
ಹಿಂಗ.
ಈ ಕಡೆ ಅಲ್ಲಿ ಕ್ಯಾಂಟೀನಾಗಲ್ಲಿ ಊಟ ಮಾಡಿದ್ರಲ್ಲ, ಅದು ಕ್ಯಾಂಟೀನ್ ಇಲ್ಲೇ ಇರ್ತದೆ. ಇದು ಜುರಾಸಿಕ್ ಪಾರ್ಕ್ ಇದೆ ಇಲ್ಲಿ ಒಳಗೆ. ಸ್ಟಿಕ್ ಅದಂದ್ರೆ ಫಿಕ್ಸ್ನಾಗ ಐತ್ಲ, ಅದನ್ನ ನೋಡಿ ಅದ್ರ ಪ್ರಕಾರ ಅಲ್ಲಿ ಶೇಪಲ್ಲಿ ಅರೇಂಜ್ ಮಾಡ್ಯಾರ. ಅದೇ ರೀತಿಯಾಗಿ ಅದು ಹಿಂಗೆ ಒಳಗಡೆ ಹೊರಗಡೆ ಹೋಗ್ತಾ ಇದೆ. ಅದನ್ನೇ ಇಲ್ಲಿ ಇಲ್ಲಿಂದ ತಿರುಗಿಸೋದು, ರೊಟೇಟ್ ಮಾಡೋದು, ಅದಲ್ಲಿ ಹೋಗ್ತಾ ರೀತಿ ಮಾಡ್ಯಾರ ನೋಡಿ.
ನೋಡಿ ಒಳಗೆ ಹೋಗೋಣ ಟೈಮ್.
ಬಂದ ಖುಷಿ? ಇದು ನೋಡಿದ್ರೆ ಜುರಾಸಿಕ್ ಪಾರ್ಕ್ ಅಂತ ಖುಷಿ ಅದ, ಜುರಾಸಿಕ್ ಪಾರ್ಕ್. ಇಲ್ಲಿ ನೋಡಿಲ್ಲ ಏನಿದೆ?
ಡೈನೋಸಾರ್ ಕಟ್ಟಕ್ಕೆ ಮೇಲೆ
ಓ, this is dinosaur.
ನೋಡಿ.
ಓ, ಇದು dinosaur park Baba.
Hmm
Come, what is this inside? Can you see?
मुझे नहीं देखना इधर।
इधर कुछ नहीं, चलो इधर से उधर जाना है।
इधर जाना है, इधर ऐसे जाएंगे. मम्मी मम्मी
डायनासोर ये देखो, डायनासोर है सब पूरा, और कुछ नहीं। डायनासोर है और क्या है इधर देखो बेबी, ग्रीन कलर है इधर। ये जुरासिक पार्क है, इधर आ जाके देखो, इधर आके देखो बाबा। ये देखो ड्रैगन, वहाँ पे जो देख रहा था अभी वीडियो में जो देखा था थ्री डी में, सभी है यहाँ पे। ಅಲ್ಲಿ ಏನೇ ನೋಡಿದ್ದು ಎಲ್ಲ ಅದಾವ ಇಲ್ಲಿ. ಯಾವ ಟೈಪ್ ಕಲರ್ ಇದ್ವು ಅವೆಲ್ಲ ಇಲ್ಲಿ ಇದಾವೆ, ತೋರಿಸಿದ್ದಾರೆ. Different types of dragon. ಅಲ್ಲೇ ನೋಡಿದ್ದು ಅದ ಎಲ್ಲ ಅದಾವ ಇಲ್ಲೇ. ಆ ವಿಡಿಯೋದಾಗ ತ್ರೀ ಡಿ ಇದ್ರೊಳಗಿದ್ವಲ್ಲ ಅವ ಎಲ್ಲ ಅದಾವ.
ये प्लास्टिक
ಹೌದಾ?
ಪ್ಲಾಸ್ಟಿಕ್ ಅದು ಬಿಟ್ಟು ಬಂದವ.
ಓ, ಪ್ಲಾಸ್ಟಿಕ್ ಇದಾನೆ, ಟಚ್ ಮಾಡಿ ನೋಡಿದೇನೆ.
ನಿಜವಾಗಿ ಇರಂಗಿಲ್ಲಪ್ಪ ಜಿ, ನಿಜವಾಗ್ಲೂ ಇದ್ರ ಬದುಕಂಗಿಲ್ಲ ಇಲ್ಲಿ ಯಾರು.
ನಿಜವಾಗ್ಲೂ ಇಲ್ಲ, ಅದು ನಿಜವಾಗ್ಲೂ ಇತ್ತಾನೆ ಎಲ್ಲ ಮನುಷ್ಯರೆಲ್ಲ ತಿಂದಿದ್ದು.
ಏನ್ ಮಾಡಿದಿ?
प्लास्टिक ಮಮ್ಮಿ, ಯಾವ
ಅಲ್ಲೇ ಅದನ್ನ ಬರ್ಸ್ಕೊಂಡು ನಿಂತಾರ ಅವ್ರು.
ಮಮ್ಮ,
ಈ ಕಡೆ ಏನಿಲ್ಲ ಅಂತ ಅಂದ್ಕೊಂಡ ನಾವು.
ಇದು ಬಾಳ ಮಜೆ.
ಅವ್ರು ಮೂರು ಜಾಗ ಅಂತ ಹೇಳಿದ್ರೆ ನಾವು ಮೂರು ಜಾಗ ನೋಡೀವಿ ಈಗ.
ಏನು ಪಪ್ಪ, ಏನು? ಅಮ್ಮ,
ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you, bye. Next ಬ್ಲಾಗಲ್ಲಿ ಸಿಗ್ತೀನಿ.